ಸೊಂಟ ನೋವಿದೆ ಬ ಸಿಕ್ಕಾಪಟ್ಟೆ.
ಎಷ್ಟು ಸಮಯದಿಂದ?
ಈಗ ಒಂದು ಆರು ತಿಂಗಳಿಂದ.
ಏನಾಗಿತ್ತು?
ಬೈಕಲ್ಲಿ ಬಿದ್ದಿದ್ದೆ ಮುಂಚೆ, ಇವಾಗ pain ಕೇಳ್ತಾ ಇದೆ.
ಎಲ್ ಫೋರ್ ಎಲ್ ಫೈವ್ ಏನೋ ಬಲ್ಜಾಗಿದೆ ಅಂತ ಹೇಳ್ತಿದ್ದಾರೆ ಡಾಕ್ಟ್ರು.
ಮತ್ತೆ ಈಗ ಗುಣ ಆಗ್ತದೆ ನಂಬ್ತೀರಾ ಯೇಸು? ಈಗ ಗುಣ ಮಾಡ್ತಾ ನಂಬ್ತೀರಾ? ಈಗ ತುಂಬಾ ನೋವುಂಟಾ?
ಈಗ ತುಂಬ ನೋವಿದೆ.
ಸ್ವಲ್ಪ ಅವ್ರ ಕುಟುಂಬದಲ್ಲೂ ಮಾಟ ಮಂತ್ರಗಳು ಜಾಸ್ತಿ, ಸ್ವಲ್ಪ ಮ- ಮನೆತನನೇ ಸ್ವಲ್ಪ ಥರ ಛಿದ್ರ ಥರ ಆಗ್ಬಿಟ್ಟಿದೆ. ಅವ್ರ ಸಂಬಂಧಿಕರೇ ಬಿಡ್ತಾ ಇಲ್ಲ ಅವ್ರನ್ನ, ಅವ್ರ ತಾಯಿ ಅವರು.
ಹಾ, ಓಕೆ. ನೀವು ಸಹ ಬನ್ನಿ ಅಮ್ಮ, ಇಲ್ಲಿ ಬನ್ನಿ. ನಿಮ್ಗೆ ಏನಾದ್ರು ಪ್ರಾಬ್ಲಮ್ ಉಂಟಾ?
ಇಲ್ಲ ಸರ್, ನಮಗೇನಿದ್ದಿಲ್ಲ ಸರ್. ಹೊರಗಿದ್ದ ಮಗುವಿಗೋಸ್ಕರಕ್ಕೆ ನಾನು
ಮಗನಿಗೋಸ್ಕರ. ಮಗನ ಈಗ ಯೇಸು ಬಿಡುಗಡೆ ಕೊಡ್ತೇನೆ, ನಂಬ್ತೀರಾ?
ನಂಬ್ತ ಸರ್.
ಶಕ್ರಮ ಸೆಂಡರಿ ಕಾಟರಬ ಲಾಬ್ರಕ ಸೋಕೋತೋ ಲಿಬ್ರೆ ಲಿಕತರಬ ಲಿಬ್ರೆ ಕೆಟ್ಟ ರಿಕತಲಿಬ. ನೂರ ಏಳು ಕೀರ್ತನೆ ಇಪ್ಪತ್ತನೇ ವಾಕ್ಯ. ಆತನು ತನ್ನ ವಚನವನ್ನು ದೂತನೆಂಬಂತೆ ಕಳಿಸಿ ಅವರಿಗೆ ಸೌಖ್ಯ ಕೊಟ್ಟನು, ಸಮಾಧಿಗೆ ಸೇರದಂತೆ ಕಾಪಾಡಿದನು. ಈ ವಾಕ್ಯದ ಶಕ್ತಿ ಇವರ ಸೊಂಟದ ಮೇಲೆ, ಬೆನ್ನಿನ ಮೇಲೆ ರಿಲೀಸ್ ಮಾಡ್ತಾ ಇದ್ದಾನೆ ಯೇಸು ನಾಮದಲ್ಲಿ. In the name of Jesus. ಲೂಕ ಐದು ಹದಿನೇಳು, ಲೂಕ ಆರು ಹತ್ತೊಂಬತ್ತು, ಲೂಕ ಎಂಟು ನಲವತ್ನಾಲ್ಕರ ಶಕ್ತಿಯನ್ನು ಯೇಸುನ ಹೆಸರು ರಿಲೀಸ್ ಮಾಡ್ತಾ ಇದ್ದಾನೆ. ಯೇಸುನ ನಾಮದಲ್ಲಿ ಆ ವೇದನೆ, ನೋವು ಬುಡ ಸಮೇತ ಕಿತ್ತೋಗಲಿ, ಆ ತುರಿಗೆ ಬರಕೂಡದು, ಇರಕೂಡದು, ಪೂರ್ಣವಾಗಿ ಹೊಟ್ಟೋಗಲಿ. ಪೂರ್ಣವಾದ ಸೌಖ್ಯವನ್ನು ಈ ಸರ ಯೇಸು ನಾಮದಲ್ಲಿ ರಿಲೀಸ್ ಮಾಡ್ತಾ ಇದ್ದಾನೆ. Name of Jesus. ಯೇಸುನ ಬಾಸುಂಡೆಗಳ ಮೂಲಕ ಸಹೋದರ ವೆಂಕಟೇಶಿಗೆ ಗುಣವಾಯ್ತು. ಯೇಸುನ ಬಾಸುಂಡೆಗಳ ಮೂಲಕ ಸಹೋದರ ವೆಂಕಟೇಶಿಗೆ ಗುಣವಾಯ್ತು. ಯೇಸು ಕ್ರಿಸ್ತನ ಬಾಸುಂಡೆಗಳ ಮೂಲಕ ಸಹೋದರ ವೆಂಕಟೇಶ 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 ಗುಣವಾಯ್ತು. ಈಗ ನೋಡಿ ಬ್ರದರ್, ನೋವು ಉಂಟಾ?
ಇಲ್ಲ, ಈ ಹೋಗಿದೆ.
ಹೋಗಿದೆ, ನೋವಿಲ್ಲ.
ಇಲ್ಲ ಇಲ್ಲ,
ಇದನ್ನು ಹಾಕ್ತೀರಾ? ಇದು ಬೇಕಾ ನಿಮಗೆ?
ಬೇಡ ಬರೋದು.
ಬೇಡ ಅಲ್ಲ ಬರುದು.